1999ರಲ್ಲಿ ಸದಸ್ಯತ್ವ ನೋಂದಣಿಯ ಕಾರ್ಯಕ್ರಮ ನಾವು ಮಾಡಬೇಕು ಅಂತಕ್ಕಂಥ ಏನು ಕನಸನ್ನು ಹೊತ್ತು ಸಾಕಷ್ಟು ಸಮಯ ನಾವು ಸಭೆಗಳನ್ನ ಮಾಡಿದ್ದೇವೆ. ಸನ್ಮಾನ್ಯ GT ದೇವೇಗೌಡರು ಸಾಹೇಬರು ನನ್ನ ಪಕ್ಕದಲ್ಲಿ ಕೂತಾಗ ನೆನೆಸ್ಕೊಳ್ತಾ ಇದ್ರು, ಕಳೆದ ಬಾರಿ ಮೈಸೂರಿನಲ್ಲೇ ಸನ್ಮಾನ್ಯ ದೇವೇಗೌಡರು ಸಾಹೇಬರ ನೇತೃತ್ವದಲ್ಲಿ ಮೆಂಬರ್ಶಿಪ್ ಡ್ರೈವ್ಗೆ ಮತ್ತು ಬೂತ್ ಕಮಿಟಿಗೆ ನಾನೇ ಸ್ವತಃ ಚಾಲನೆಯನ್ನು ಕೊಟ್ಟಿದ್ದೆ ಅಂತಕ್ಕಂಥದ್ದನ್ನು ಈಗ ತಾನೇ ನೆನೆಸ್ಕೊಳ್ತಾ ಇದ್ರು, ನನಗೂ ಕೂಡ ಹೇಳ್ತಾ ಇದ್ರು. ಬಹುಶಃ ಸಾರಾ ಮಹೇಶಣ್ಣವರು ಮಾತನಾಡಬೇಕಾದ್ರೆ ಯಾವಾಗಲೂ ಕೂಡ ನೇರವಾಗಿ ಮಾತನಾಡ್ತಕ್ಕಂಥ ಸ್ವಭಾವದವರು, ಯಾವುದು ಕೂಡ ಮುಲಾಜನ್ನ ನೋಡೋದಿಲ್ಲ. ಆದರೆ ಒಂದು ನಾನು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಸಾರಾ ಮಹೇಶಣ್ಣವರು ಏನು ಮಾತನಾಡಬೇಕಾದ್ರೆ ಅತ್ಯಂತ ಕಠಿಣವಾಗಿ ಮಾತನಾಡಿದ್ದಾರೆ, ಯಾರೂ ಕೂಡ ಅನ್ಯತಾ ಭಾವಿಸಬಾರದು ದಯಮಾಡಿ. ಏಕೆಂದರೆ ಇವತ್ತು ಬೂತ್ ಮಟ್ಟದಲ್ಲಿ ನಾವು ಪಕ್ಷವನ್ನು ವಿಶೇಷವಾಗಿ ತಳಮಟ್ಟದಲ್ಲಿ ಇವತ್ತು ಬೂತ್ ಅಂತಕ್ಕಂಥದ್ದಾದರೆ ಒಂದು ರೀತಿ ಪಕ್ಷದ ಕಾರ್ಯಕರ್ತರುಗಳು ಈ ಪಕ್ಷದ ಬೇರುಗಳಿದ್ದಂಗೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣವರು ಏನಿವತ್ತು ಒಂದು ದೊಡ್ಡ ಹೆಮ್ಮರವಾಗಿ ಇವತ್ತು ಬೆಳೆಸಿದ್ದೀರಿ, ನೀವೆಲ್ಲ ಈ ಪಕ್ಷವನ್ನು ಕಟ್ಟಿದ್ದೀರಿ, ಉಳಿಸಿದ್ದೀರಿ, ಹರಿಸಿದ್ದೀರಿ. ಇವತ್ತು ಈ ಪಕ್ಷ ಇನ್ನೂ ಸದೃಢವಾಗಿ ಹಲವಾರು ವರ್ಷಗಳ ಕಾಲ ಇವತ್ತು ಈ ರಾಜ್ಯದಲ್ಲಿ ಪ್ರತಿ ಸಮಾಜವನ್ನು ಒಗ್ಗೂಡಿಸಿ ಎಲ್ಲ ಸಮುದಾಯಕ್ಕೂ ಕೂಡ ಇವತ್ತು ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾದಾಗ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಎಂದೂ ಕೂಡ ಯಾವುದೋ ಒಂದು ಸಮುದಾಯಕ್ಕೆ ಮೀಸಲಾಗಿ ಕೆಲಸ ಮಾಡಿದಂಥ ಉದಾಹರಣೆಗಳಿಲ್ಲ. ಅದೇ ರೀತಿ ಇವತ್ತು ಸನ್ಮಾನ್ಯ ಕುಮಾರಣ್ಣವ್ರ ಬಗ್ಗೆ ಮಾತನಾಡಬೇಕು ಅಂತಕ್ಕಂಥದ್ದಾದರೆ ಇವತ್ತು ನಮಗೆ ಸಮಯ ಸಾಲದಿಲ್ಲ. ಆ ರೀತಿ 20 ತಿಂಗಳು ಹಾಗೂ 14 ತಿಂಗಳು, ಕೇವಲ 34 ತಿಂಗಳಲ್ಲಿ ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ